ದೊಡ್ಡ ದೇವರಾಗ್ತದೆ. ಇವತ್ತು ನಾವು ಜೀವನದಾಗ ಅಂಕು ಡೊಂಕು ಇರ್ತೀವಿ. ಇವತ್ತ ನಮ್ಮ ದೇವರದಾಸಿನವರ ಇವತ್ತ ಅದು ಜಯಂತಿ ಉತ್ಸವ ಇದೆ. ಇವತ್ತ ದೇಶದ ಅಂಕು ಡೊಂಕು ಮಾನವನನ್ನು ತಿದ್ದಿ ವಿಶ್ವ ಮೊದಲ ವಚನಗಾರರು ದೇವರದಾಸಿಮಯ್ಯ. ನಮ್ಮ ಮುದ್ನೂರದಲ್ಲಿ ಬಹಳ ದೊಡ್ಡ ಮಠ ಇದೆ, ಇತಿಹಾಸ ಇದೆ. ಇವತ್ತು ಅಂತವರ ಒಂದು ಜಯಂತಿ ದಿನ. ಆ ಜಯಂತಿಯ ತಮ್ಮೆಲ್ಲರಿಗೂ ಕೂಡ ಶುಭಾಶಯಗಳನ್ನು ಕೋರ್ತೇನೆ. ಮತ್ತು ಕೋಚಿಂಗ್ ಕ್ಲಾಸ್ ಮಕ್ಕಳು ತಾವು ಕೂಡ ಅರ್ಥ ಮಾಡ್ಕೋಬೇಕು. ಈ ಗಂಡು ಮಕ್ಕಳು ಅಂತಂದ್ರೆ ಈ ಆಡಕ್ ಹೋದೆ, ಕ್ರಿಕೆಟ್ ಆಡಕ್ ಹೋದೆ, ವಾಲಿಬಾಲ್ ಆಡಕ್ ಹೋದೆ. ಯಾಕಂದ್ರೆ ತಪ್ಪು ನಿಮ್ದಲ್ಲ. ಬೆಳಗ್ಗೆ ಸಂಜೆ ಏಳುವರೆ ಆದ್ರೆ I P L start ಆಗಿಬಿಡುತ್ತೆ ಹನ್ನೊಂದುವರೆ ತನಕ. ಆದ್ರೆ ಈಗಿನ ಮಕ್ಕಳು ಭವಿಷ್ಯ ಏನಾಗಿದೆ ಅಂತಂದ್ರೆ ಕ್ರಿಕೆಟ್ ಬೆಟ್ಟಿಂಗ್. ಒಟ್ಟೆ ಹೆಂಗಂತಂದ್ರೆ ರೊಕ್ಕ ಮೇಲೆ ರೊಕ್ಕ ಹಾಕೋದು. ಯಾಕಂದ್ರೆ ನಮ್ಮ ಟೈಮಲ್ಲಿ ಏಳರಿಂದ ಹನ್ನೊಂದರ ತನಕ ನಾವು ಅಲ್ಲಿ ಕಳಿತೀವಿ. ಮತ್ತೆ ಸಂಜೆ ಹೆಣ್ಮಕ್ಳು ಬಂದ್ರೆ ಪಾಪ ಅವ್ರದ್ದು ಸೀರಿಯಲ್ ಧಾರಾವಾಹಿ, ಅದ್ರ ಮೊಬೈಲ್ ಕೈಯಾಗ ಆನ್ಲೈನ್ ಕ್ಲಾಸ್ ನೋಡ್ತಾರೆ. ಭಾಳ ಕಷ್ಟಪಟ್ಟು ನೋಡ್ತಿರ್ತಾರೆ. ಏನೇನ್ ಮಾಡ್ತಾರೆ ಅವ್ರಿಗೆ ಗೊತ್ತು. ಬರೀ ರೀಲ್ಸ್ ಆಕೆ ಯಾವಾಕೆ ಮಾಡಿರ್ತಾಳ ಅಂತ ಆಕೆ ನಂಗೆ ಕಾಪಿ ಮಾಡಕ್ ಹೋಗೋದು, ಈಕೆ ನಂಗೆ ಇನ್ನೊಬ್ಬಕ್ಕೆ ಕಾಪಿ ಮಾಡಕ್ ಹೋಗೋದು. ದಯವಿಟ್ಟು ಏನಾಗ್ತದ, ಮಕ್ಕಳು ಮಾಡ್ರಿ, ಮನೋರಂಜನೆ ಇರ್ಬೇಕು. ಅದನ್ನು ಒಂದು ಕಲೆ ಐತಿ, ಕಲೆಗೆ ಒಂದು ಶಕ್ತಿ ಅದ ನಮ್ಮೂರೊಳಗ. ಬಟ್ ಅದು ರೀಲ್ಸ್ ಮಾಡೋದಕ್ಕೂ ನೋಡೋದಕ್ಕೂ ಒಂದು ಸಮಯ ಅನ್ನೋದಿರ್ತದ, ಅದನ್ನು ಬಳಸುವಾರಿ. ನೀವು ಓದನ್ಗಳ ಮುಂಜಾನೆ ಆರು ಕಡೆ ಬುಕ್ ಓದೋದು, ರಾತ್ರಿ ಆರು ಕಡೆ ವಿದ್ಯೆ ಹತ್ತಂಗಿಲ್ಲ. ವಿದ್ಯೆಗೆ ಟೈಮ್ ಕೊಡುವಂತ ಸಮಯಕ್ಕೆ ನೀವು ಟೈಮ್ ಕೊಟ್ರಿ ಅಂದ್ರೆ ನಿಮ್ಮ ಜೀವನದಾಗ ನೀವು ನೀರು ನೂರು ಮಂದಿಗೆ ಆಧಾರ ಆಗ್ತೀರಿ. ಇಲ್ಲಂದ್ರೆ ನೂರು ಮಂದಿ ದರಿದ್ರ ಆಗ್ತೀರಿ ನೋಡಿ. ದರಿದ್ರ ಆಗೋದು ಮತ್ತೆ ಆಧಾರ ಆಗೋದು ಎರಡೂ ನಿಮ್ ಕೈಯಾಗ ಆಗ್ತದೆ. ಆಗ್ತೀರಾ? ಏನ್ ಮಾಡಿದ್ರ ರಾತ್ರಿ? ಯಾರ್ಯಾರು ಎಷ್ಟೆಷ್ಟು ಅಕೌಂಟ್ ನನಗೆ ಗೊತ್ತಿನ ಇಷ್ಟದಾಗ ಇಲ್ಲಿ. ಹೌದಾ? ಎಲ್ಲ ರೀಲ್ಸ್ ಮಾಡ್ಬೇಕು. ನಮ್ಮ ಊರು ಎಲ್ಲ ಬರೀ ರೀಲ್ಸ್ ಹೋಗ್ಬೇಕು. ಯಾವಾಗ ನೀವೆಲ್ಲ ಫೇಲ್ ಆದ್ರಿ ಅಂದ್ರೆ, ಪಾಸ್ ಆದ್ರಂತ ಹೆಂಗ್ ಸರ್ ಹೇಳ್ಯಾರ, ನಾನು ಯಾರು ಹೇಳಿದ್ರು ಬಿಡಂಗಿಲ್ಲ ಅಂತ ಹೇಳ್ಯಾರ ಅವ್ರು. ಇವತ್ತಿಗೂ ಹೇಳ್ತೀವಿ ನಾವು, ಮಕ್ಕಳಿಗೆ ವಿದ್ಯೆ ಕೊಡೋ ವಿಚಾರ ಒಳಗ ನೀವ್ ಏನ್ ಕ್ರಮ ತಗೊಂಡ್ರು ಮಕ್ಕಳು ಹೆಸರು ಮಾಡಿ ನಿಮ್ಮ ಮೇಲೆ ಒಂದು ಲಿಸ್ಟ್ ಮಾಡ್ರಿ. ಇವ್ರು ಇವ್ರು ಯಾರ್ಯಾರು ನಾಳೆ ಎಸ್ ಎಲ್ ಸಿ ಒಳಗೆ ಪಾಸ್ ಆಗ್ತಾರೆ, ಸೆವೆಂತ್ ಪಾಸ್ ಆಗ್ತಾರೆ, ಅವ್ರೆಲ್ಲ ಒಂದು ಕಟೌಟ್ ಹಾಕ್ಬೇಕು ಬಸ್ ಸ್ಟ್ಯಾಂಡಿಗೆ. ಅದ್ರ ಖರ್ಚುಗಳು ನಾವು ಕೊಡ್ತೀವಿ. ಮತ್ ಫೇಲ್ ಆದಾರು ಇವ್ರಕ್ಕಿಂತ ದೊಡ್ಡ ಮಾಡಿ ಹಾಕ್ಬೇಕು ನೀವು. ಒಂದವ್ರು ಎಲ್ಲಿ ಹೋಗ್ಬಾರ್ದು, ಅವ್ರು ಯಾರು ಮದುವೆನ ಆಗ್ಬಾರ್ದು, ಹೆಣ್ಣಿರ್ಲಿ ಗಂಡಿರ್ಲಿ, ಅದ್ರ ಖರ್ಚು ಕೂಡ ನಾವೇ ಕೊಡ್ತೀವಿ. ಹಿಂಗಿದ್ದ ವಿದ್ಯಾರ್ಥಿಗಳು ಹಿಂಗಾದ್ರೆ ಇಂತರ ಮುಂದೆ ಸೇರಿಸಬೇಡ್ರಿ ಅಂತ. ಯಾಕಂದ್ರೆ ನೀವು ಕೋಚಿಂಗ್ ಕ್ಲಾಸ್ ಬರೋದು ಪಾಪ ಅವ್ರು ನೋಡ್ರಿ.